ಕರ್ಮದ ಕಲ್ಲನು ಎಡುವಿದ ಮನುಜನ ಬೆರಳಿನ ಗಾಯವು ಮಾಯದು, ಹಗೆಯಲ್ಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲ್ಲಿ ದೈವವು ಕಾಯದು, ಕತ್ತಲನು ಮನೆ ಸೋಕೆ ಹಚ್ಚಿ ಇಟ್ಟ ದೀಪ ಊರೂರನ್ನೇ ಸುಡುವಂತ ಜ್ವಾಲೆಯಾಯಿತೇನು. ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಪುನೀತ್ ಕೆರೆಹಳ್ಳಿ, ಪುನೀತ್ ಕೆರೆಹಳ್ಳಿ ಅಂತಕ್ಕಂಥ ಅದು ನೀವು ವಿಷ ಬೀಜ ಅಂತೀರೋ ಅಥವಾ ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ತಕ್ಕಂಥ ವ್ಯಕ್ತಿಯಾಗಿರ್ಬೋದು, ಅಥವಾ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ತಕ್ಕಂಥ ವ್ಯಕ್ತಿಯಾಗಿರ್ಬೋದು, ಅಥವಾ ಹಿಂದೂ ಧರ್ಮದ ರಕ್ಷಕರಂತೀರೋ, ಅಥವಾ ಹಿಂದೂ ಧರ್ಮವನ್ನು ಮುಂದೆ ಇಟ್ಟುಕೊಂಡು ತಾವು ಭಕ್ಷಕರಾಗಿ ಮೆರಿತಾ ಇದ್ದಾರ ಅಂತ ಅನ್ಕೊಂಡಿದ್ದೀರೋ, ಇಲ್ಲ ಅಂದ್ರೆ ಅಮಾಯಕರ ಹಣವನ್ನು ಲೂಟಿ ಮಾಡಿ ತಾವು ಶ್ರೀಮಂತರಾಗ್ತಕ್ಕಂಥ ಯೋಚನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ನನ್ನ ಹಿಂದೂ ಧರ್ಮದ ಪರಿಪಾಲಕರಂತೀರೋ, ಅದು ನಿಮಗೆ ಬಿಟ್ಟಿದ್ದು. ಸೊ ನನಗೆ ಬೇಕಾಗಿರ್ತಕ್ಕಂಥದ್ದು ವಿಷಯ ಏನಪ್ಪಾ ಅಂದ್ರೆ, ಈ ಪುನೀತ್ ಕೆರೆಹಳ್ಳಿಗೆ ಏಳು ವರ್ಷ ಜೈಲು ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದನ್ನು ಕರ್ನಾಟಕದ ಜನತೆ ನಿರ್ಧಾರ ಮಾಡಲಿ. ಯಾಕಂದ್ರೆ ಒಂದು ಸಲ ಜನರ ಭಾವನೆಯಿಂದ ವ್ಯಕ್ತಿ ಇಳಿದಿದ್ದ ಭಾವನೆಯಿಂದ ವ್ಯಕ್ತಿಯಾಗಿ ಇಳ್ಕೊಂಡು ಹೋಗಿದ್ದಪ್ಪ ಅಂದ್ರೆ ಆ ವ್ಯಕ್ತಿ ಭೂಮಿ ಮೇಲೆ ಇದ್ರೂ ಅಷ್ಟ, ಜೈಲ್ನಾಗ ಇದ್ರೂ ಅಷ್ಟ, ಸೊ ಎಲ್ಲ ಕೂಡ ಸಮಾನ. ಅದು ಅದು ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು. ಈ ಪುನೀತ್ ಕೆರೆಹಳ್ಳಿ ಅಂತಕ್ಕಂಥ ವ್ಯಕ್ತಿ, ಈ ವ್ಯಕ್ತಿಯ ಮೇಲೆ ಎಲ್ಲೋ ಒಂದು ಕಡೆ ಗೌರವ ಅದ ನನಗೆ. ಯಾಕಪ್ಪ ಅಂದ್ರೆ ಈ ವ್ಯಕ್ತಿ ಗೋಮಾತೆಯನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಕೆಲವೊಂದಿಷ್ಟು ಸಾರಿ ಮಾಡಿದಾನ. ಆ ಒಂದು ವಿಚಾರ, ಆ ಒಂದು ಪರ್ಟಿಕ್ಯುಲರ್ ವಿಚಾರದ ಬಗ್ಗೆ ಮಾತ್ರ ನನಗೆ ಗೌರವ ಇರತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಅದೇ ಆ ಗೋಮಾತೆಯನ್ನು ರಕ್ಷಣೆ ಮಾಡೋದಕ್ಕೆ ಹೋಗಿ ಅವ್ರ ಹತ್ರ ದುಡ್ಡನ್ನ ಕೇಳ್ ಕೇಳಿದಾನಲ್ಲ, ಆ ಅದು ಬೇಡ ನಮಗೆ. ಯಾಕಪ್ಪ ಅಂದ್ರೆ ಒಂದು ಕಡೆ ಹಿಂದೂ ಧರ್ಮದ ರಕ್ಷಕ, ಈ ಒಂದು ಕಡೆ ಹಿಂದೂ ಧರ್ಮದಲ್ಲಿ ಗೋಮಾತೆಯನ್ನು ದೇವಿ ಥರ ಪೂಜೆ ಮಾಡ್ತೀವಲ್ಲ, ಅದನ್ನು ರಕ್ಷಣೆ ಮಾಡ್ತಕ್ಕಂಥವನು. ಅದೇ ರೀತಿ ದುಡ್ಡನ್ನ ಪಡ್ಕೊಂಡು ನಾನೊಬ್ಬ ಹಿಂದೂ ಧರ್ಮೀಯ, ನಾನೊಬ್ಬ ಹಿಂದೂ ರಕ್ಷಕ ಅಂತಕ್ಕಂಥ ಈ ವೇದ ವಾಕ್ಯಗಳು ನಮಗೆ ಬೇಕಾಗಿಲ್ಲ. ಯಾವ ಈ ಪುನೀತ್ ಕೆರೆಹಳ್ಳಿ ನಾನು ಹಿಂದೂ ಧರ್ಮದ ರಕ್ಷಕ ಅಂತಾನಲ್ಲ, ಇವನಿಗೆ ನಾಚಿಕೆ ಬರಬೇಕು, ಈ ವ್ಯಕ್ತಿಗೆ ನಾಚಿಕೆ ಬರಬೇಕು. ಯಾಕಪ್ಪ ಅಂದ್ರ ಹಿಂದೂ ಧರ್ಮದ ಹೆಣ್ಣು ಮಗಳಾಗಿರ್ತಕ್ಕಂಥ ಸೌಜನ್ಯ, ಯಮುನಾ, ಪದ್ಮಲತಾ, ಸುಮಾರು ನೂರಾರು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆದಲ್ಲ ಧರ್ಮಸ್ಥಳದಲ್ಲಿ, ಅದನ್ನ ಯಾರು ಮಾಡಿದ್ರು ಅಂತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಇವನಿಗಿಲ್ಲ, ಮನಸ್ಥಿತಿ ಇವನಲ್ಲಿಲ್ಲ. ಅದು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡ್ತಾನ, ಅವ್ರ ಪರವಾಗಿ ಮಾತಾಡ್ಲಿ, ಅವ್ರ ಅಭಿಪ್ರಾಯ ಅದು. ಆದ್ರೆ ಅದೇ ಹಿಂದೂ ಧರ್ಮದ ಹೆಣ್ಣು ಮಗಳ ಮೇಲೆ ಬರ್ಬರವಾಗಿ ಅತ್ಯಾಚಾರ ಆದಾಗ ಇದೇ ಈ ಪುನೀತ್ ಕೆರೆಹಳ್ಳಿ ಒಂದು ಶಬ್ದವನ್ನು ಕೂಡ ಎತ್ತಲಿಲ್ಲ.
ಆದ್ರೆ ಇವನು ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನ, ಸರ್ಕಾರದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನ. ಇಂಥ ಕ್ರಿಮಿಗಳು ನಮ್ಮ ರಾಜ್ಯದಲ್ಲಿ ಇರಬಾರ್ದು. ಇದು ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ ನೀವು. ಈ ವ್ಯಕ್ತಿ ಹಿಂದೂ ಮುಸ್ಲಿಂ ಮಧ್ಯೆ ಜಗಳವನ್ನು ತರೋದು, ಮಸೀದಿಗಳ ಮೇಲೆ ದಾಳಿಯನ್ನು ಮಾಡೋದಕ್ಕೆ ಹೋಗೋದು, ಆ ರಜಾಕ್ ಅಂತಕ್ಕಂಥ ಮತ್ತೊಬ್ಬ ಹುಳ ಐತಲ್ಲ, ರಜಾಕ್ ರಜಾಕ್ ಅಂತಕ್ಕಂಥವ್ನು, ಅದು ಕೂಡ ಹುಳನ್ನ. ಯಾಕಪ್ಪ ಅಂದ್ರೆ ಮುಸ್ಲಿಂ, ನೀವು ನಿಜವಾದ ಮುಸ್ಲಿಂ ಧರ್ಮದವ್ರು ಆಗಬೇಕಂದ್ರೆ A P J Abdul Kalam ಥರ ಆಗ್ರಿ. ಮತ್ತು ಈ ಪುನೀತ್ ಕೆರೆಹಳ್ಳಿಗೆ ಈ ಲಪಂಗನಿ ಹೇಳೋದೇನಪ್ಪ ಅಂದ್ರೆ, ನೀನು ನಿಜವಾದ ಹಿಂದೂ ಆಗೋದಾದ್ರೆ ಸ್ವಾಮಿ ವಿವೇಕಾನಂದರ ಥರ ಬದುಕಿ ತೋರಿಸು. ಯಾಕಂದ್ರೆ ನನ್ನ ಧರ್ಮವನ್ನ ನೋಡಿ ಹೆದರ್ತಕ್ಕಂಥದ್ದು ಬೇಡ. ನನ್ನ ಧರ್ಮ ಇನ್ನೊಂದು ಧರ್ಮವನ್ನ ಮೇಲಕ್ಕೆತ್ತಬೇಕು. ನನ್ನ ಧರ್ಮ ಇನ್ನೊಂದು ಧರ್ಮಕ್ಕೆ ಆಧಾರವಾಗಿರಬೇಕು. ನನ್ನ ಧರ್ಮ ಇನ್ನೊಂದು ಧರ್ಮಕ್ಕೆ ಬೆಂಬಲವಾಗಿರಬೇಕು. ನನ್ನ ಹಿಂದೂ ಧರ್ಮ ಇನ್ನೊಂದು ಧರ್ಮಕ್ಕೆ ಸಮಾನತೆಯನ್ನು ಕಲಿಸಬೇಕು. ನನ್ನ ಧರ್ಮ ಎಲ್ಲ ಧರ್ಮಗಳಿಗೆ ಒಂದು ಅದೇನಂತಾರಲ್ಲ, ಪಾಯ ಪಾಯ, ಅದ್ರ ಥರ ಇರಬೇಕು ನನ್ನ ಧರ್ಮ. ಆದರೆ ನನ್ನ ಧರ್ಮವನ್ನು ನೋಡಿ ಭಯವನ್ನು ಪಡಬಾರ್ದು. ಈ ಹಿಂದೂ ಧರ್ಮದವರು ಅದಾರ, ಹಿಂದೂ ಧರ್ಮ ಬೇಡ. ಅದನ್ನು ಮಾಡ್ತಕ್ಕಂಥ ಕೆಲಸ ಈ ಪುನೀತ್ ಕೆರೇಹಳ್ಳಿ ಮಾಡಿರ್ತಕ್ಕಂಥದ್ದು. ಇವತ್ತು ಇವನು ಜೈಲ್ನಾಗ ಅದಾನ. ಮದ್ದೂರು ಗಲಾಟೆ ನಡೀತಾ ಅಲ್ಲಿ ಹೋಗೋದು ಪ್ರಚೋದನಕಾರಿಯಾಗಿರ್ತಕ್ಕಂಥ ಭಾಷಣ ಮಾಡೋದು. ಈ ಸಮಾಜವನ್ನ ಪ್ರಚೋದನಕಾರಿಯಾಗಿ ಭಾಷಣ ಮಾಡಿ ಹಿಂದೂ ಮತ್ತು ಮುಸ್ಲಿಮರಲ್ಲಿ ಭೇದ ಭಾವವನ್ನು ತಂದು ಅವರವರ ಮಧ್ಯೆ ಜಗಳವನ್ನು ಹಚ್ಚಿ ತಮ್ಮ ಗಿಂಬಳವನ್ನು ಎನಿಸ್ಕೊಂಡ ಆರಾಮಾಗಿ ಐಷಾರಾಮಿ ಜೀವನವನ್ನ ಮಾಡ್ತಕ್ಕಂಥ ದರಿದ್ರ ನನ್ನ ಮಕ್ಕಳು ಇವರು. ಇದರಲ್ಲಿ ಸೂಲಿಬಲೆ ಕೂಡ ಬರ್ತಾನ, ಕಿರಿಕ್ ಕೀರ್ತಿ ಕೂಡ ಬರ್ತಾನ, ಪುನೀತ್ ಕೆರೇಹಳ್ಳಿ ಅಂತೂ ಮೊದಲನೇ ಸ್ಥಾನದಲ್ಲಿ ಬರ್ತಾನ. ಇವ್ರು ಮೊದಲನೇದಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಹಿಂದೂ ಮುಸ್ಲಿಮರ ಮಧ್ಯೆ ಜಗಳವನ್ನು ತಂದಿಡೋದು. ಎರಡನೇದಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಹಿಂದೂ ಧರ್ಮವನ್ನು ನಾನು ಎತ್ತಿ ಹಿಡಿತಾ ಇದ್ದೀನಿ, ನಾನು ಹಿಂದೂ ಧರ್ಮದ ಪರಿಪಾಲಕ ಅನ್ನೋದು ಹಿಂದೂ ಧರ್ಮದಲ್ಲಿ ಜಾತಿಗಳನ್ನು ಹುಡುಕೋದು. ಅಂದ್ರೆ ಇವ್ರು ಮತ್ತೆ ಏನ್ ಮಾಡ್ಬೇಕಪ್ಪ ಅಂದ್ರಪ್ಪ ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಅಂತಕ್ಕಂಥ ಅದೇನು ಕಾಲ ಐತಲ್ಲ, ಆ ಕಾಲವನ್ನ ಮತ್ತೆ ಹೊಳ್ಳಿ ತರಬೇಕಂತಕ್ಕಂಥ ವಿಚಾರ ಈ ದರಿದ್ರ ಪುನಿ ಪುನೀತ್ ಕೆರೆಹಳ್ಳಿಗದ. ಒಂದು ಶಾಲು ಹಾಕೊಂಡ್ರ, ಒಂದು ಶಾಲ್ ಹಾಕೊಂಡ್ರ ನಿನಗೆ ಯಾರು ಹಿಂದೂ ಧರ್ಮದವನು ಅನ್ನೋದಿಲ್ಲ. ಹಿಂದೂ ಧರ್ಮದ ಪರಿಪಾಲಕ ನೀನಲ್ಲ. ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮವನ್ನ ಎತ್ತಿ ಹಿಡಿದ್ರು, ದೇಶ ವಿದೇಶಗಳಲ್ಲಿ ಸುತ್ತಿದ್ರು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾ ಆತ್ಮಾನಂ ಸೃಜಾಮಯ ಅಂತಕ್ಕಂಥ ಭಗವದ್ಗೀತೆಯನ್ನ ಎತ್ತಿ ಹಿಡಿದ್ರು, ವೇದ ಉಪನಿಷತ್ತುಗಳನ್ನ ಎತ್ತಿ ಹಿಡಿದ್ರು. ಆದರೆ ಯಾವತ್ತೂ ಕೂಡ ಬೇರೆ ಧರ್ಮದ ಮೇಲೆ ನನ್ನ ಧರ್ಮವನ್ನ ಎತ್ತಿ ಕಟ್ಟಲಿಲ್ಲ ಅವರು. ಅದಕ್ಕಾಗಿ ಅವರು ಮಹಾನ್ ವ್ಯಕ್ತಿಗಳಾಗಿ ಬದುಕಿದಾರ. ನಿಮ್ಮ ಹಂಗ ಜೇಲಕ್ಕೆ ಹೋಗಲಿಲ್ಲ ಅವರು.
ನಿಮ್ಮಂಗ ಜೈಲಿಗೆ ಹೋಗ್ಲಿಲ್ಲ. ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಅಂತಂದು ಹೇಳಿದರು. ಆದ್ರೆ ಅವ್ರಿಗೆ ಎಲ್ಲಿ ಗೊತ್ತಿತ್ತು ನಿನ್ನಂಥ ಲುಚ್ಚ ಲಪಂಗುಗಳು ಎದ್ದು ಬಿಡ್ತಾವ ಅಂತಂದು. ನೀವು ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಅಂದ್ರೆ ನಿಮಗೇನು ಗುರಿಪ ಅಂದ್ರೆ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚುವುದು, ಧರ್ಮ ಧರ್ಮಗಳ ಬೆಂಕಿ ಮಧ್ಯೆ ಬೆಂಕಿ ಹಚ್ಚೋದು, ಹೆಸರಿಗೆ ಗೋಮಾತೆ ಅಂತ ಇಟ್ಕೊಳ್ಳೋದು. ಅದೇ ಒಂದು ರಂಜಾನ್ ಬಕ್ರೀದ್ ಬಂದಾಗ ಆ ಮುಸ್ಲಿಂ ಧರ್ಮದ ಮನೆಯಲ್ಲಿ ಹೋಗಿ ಊಟ ಮಾಡಿ ಬರೋದು. ಊಟ ಮಾಡೋದು ತಪ್ಪಲ್ಲ, ಊಟ ಮಾಡಿ ಬಂದನು ಹೇಲನ್ನ ಕಕ್ತೀರಂದ್ರ ನಾಚಿಕೆ ಮಾನ ಮರ್ಯಾದೆಯನ್ನ ಎಲ್ಲಿ ಇಟ್ಟಿದ್ದೀರಿ ನೀವೆಲ್ಲ ಪುನೀತ್ ಕೆರೇಹಳ್ಳಿ ಅಂತವ್ರು? ಮತ್ತೆ ನೀವು ಗೋಮಾತೆಯನ್ನ ರಕ್ಷಣೆ ಮಾಡ್ತೀರಂತ ಹೇಳ್ತೀರಿ, ಹೌದಲ್ಲ? ನಿಮ್ಮ ಕೈಯಿಂದ ಸಾಧ್ಯ ಆಗೋದಿಲ್ಲ ಅದು. ನಿಮ್ಮ ಕೈಯಿಂದ ಸಾಧ್ಯ ಆಗ್ತಕ್ಕಂಥ ಕೆಲಸವೂ ಕೂಡ. ಯಾಕಂದ್ರೆ ನೀವು ರಕ್ಷಕರಲ್ಲ, ನೀವು ಭಕ್ಷಕರು. Chakravarti ಸೂಲಿಬೆಲೆ ಒಂದ್ ಕಡೆ ನಿಂತ್ಕೊಂಡು ಮಾತಾಡ್ತಾನ, ನೀ ಒಂದ್ ಕಡೆ ನಿಂತ್ಕೊಂಡು ಮಾತಾಡ್ತಿ. ಕರ್ನಾಟಕ ರಾಜ್ಯವನ್ನ ಏನಂತ ತಿಳ್ಕೊಂಡಿದಿರ್ಲೆ ಮಬ್ ನನ್ನ ಮಕ್ಕಳ್ರ ನೀವು? ಹಾ, ಏನಂತ ತಿಳ್ಕೊಂಡಿದ್ದೀರಿ? ಏನಂತ ರತ್ನತ್ರಯ ಹುಟ್ಟಿದಕ್ಕಂಥ ನಾಡು ಇದು, ವಚನಗಳ ನಾಡು ಇದು, ಹಾ ಜ್ಞಾನಪೀಠ ಪುರಸ್ಕೃತರ ನಾಡಿದು, ಡಾಕ್ಟರ್ ರಾಜ್ಕುಮಾರ್ ಹುಟ್ಟಿರ್ತಕ್ಕಂಥ ನಾಡಿದು, ಕಾ ಕಾವೇರಿ ನೀರು ನದಿ ಹರಿತಕ್ಕಂಥ ನಾಡಿದು, ಎಂತೆಂಥ ಶಿಲ್ಪಿಗಳು ಹುಟ್ಟಿ ಹೋಗಿರ್ತಕ್ಕಂಥ ನಾಡನ್ನ ನೀವು ಧರ್ಮ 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 ಅಂತ ಹೇಳಿ ಹೊಲಸು ಎಬ್ಬಿಸಿ ಹೊಲಸು ಘಟನೆ ಮಾಡಿಬಿಟ್ಟಿದ್ದೀರಿ. ನಾಚಿಗೆ ಬರ್ಬೇಕಲ್ಲ ಪುನೀತ್ ಕೆರೇಹಳ್ಳಿ ನಿನಗ. ನಿನ್ನ ಹಿಂದ ಪ್ರತಾಪ್ ಸಿಂಹ ನಿಂತಿದ್ದ ಲಾಸ್ಟ್ ಟೈಮ್ ನೋಡಿದ್ದೆ ನಾನು. ಈಗ ಎಲ್ಲದ ನಿನ್ನ ಪ್ರತಾಪ್ ಸಿಂಹ? ಈಗ ಅವ್ನು ನಿನ್ನ ಜೊತೆ ಬರಂಗಿಲ್ಲ. ಯಾಕೆ ಹೇಳ್ರಿ? ಅವನಿಗೆ ಇಲೆಕ್ಷನ್ ಟಿಕೆಟ್ ಬೇಕಾಗಿದೆ. ನಿನ್ನನ್ನು ಕರ್ಕೊಂಡು ಹೋದಂದ್ರೆ ಅವ್ನ್ ಮತ್ತೆ ಟಿಕೆಟ್ ಮಿಸ್ ಆಗ್ತದ. ನಿನಗೆಲ್ಲರ ಟಿಕೆಟ್ ಸಿಕ್ಕೋದಂತ ತಿಳ್ಕೊಂಡ ಪ್ರತಾಪ್ ಸಿಂಹ ಈಗ ನಿನ್ನ ನಿನ್ನ ಹಿಂದೆ ಬರಂಗಿಲ್ಲ. ಈಗ ಅವನು ಅವನು ಹೋಗ್ತಾನ ಮದ್ದೂರ್ಗ, ಮದ್ದೂರಿಗೆ ಹೋಗ್ತಾನ, ಬರ್ತಾನ, ಬರ್ಲಿ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದೇನೆ ನಾನು ಸೆಪ್ರೇಟ್ ಆಗಿ. ಆದ್ರೆ ಈಗ ನಿನ್ನ ಹಿಂದೆ ಬರಂಗಿಲ್ಲ ಅವನು. ಯಾಕಂದ್ರೆ ಅವನ ಟಿಕೆಟ್ ತಪ್ಪಿ ನಿನಗೆಲ್ಲರ ಬಂದತ್ತು ಅನ್ನೋದು ಟೆನ್ಷನ್ದಾಗದ ನಾವು. ಎಲ್ಲರೂ ಸ್ವಾರ್ಥಿಗಳದರಲ್ಲಿ ಹಿಂದೂ ಧರ್ಮವನ್ನ ಇಟ್ಕೊಂಡು ಸ್ವಾರ್ಥಿಗಳಾಗಿ ಬದುಕಾಗದಿರಿ. ಮುಸ್ಲಿಂ ಧರ್ಮದಲ್ಲೂ ಕೂಡ ಕೆಲವೊಂದಿಷ್ಟು ಲುಚ್ಚ ಸುಳೆ ಮಕ್ಕಳದಾರನ. ಅವ್ರಿಗೆ A P J Abdul Kalam ಯಾರಂದ್ರೂ ಗೊತ್ತಿಲ್ಲ ಅವ್ರಿಗೆ, ಗೊತ್ತಿಲ್ಲ ಅವ್ರಿಗೆ. ಯಾರಿಗೆ? ಅಬ್ದುಲ್ ರಜಾಕ್ ಅಂತ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ. ಮತ್ತು ನಿನ್ನಂಥವ್ರಿಗೆ ದರಿದ್ರ ನನ್ನ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರು ಯಾರು ಅನ್ನೋದು ನಿಮಗೂ ಗೊತ್ತಿಲ್ಲ. ಅವನು ದೊಡ್ಡ ಮಾತಾಡ್ ನೋ ಕಾಂಪ್ರಮೈಸ್ ಅಂತ ಮಾತಾಡ್ತಾನೆ. ಯಾರು? Chakravarti ಸೂಲಿಬೆಲೆ ದೊಡ್ಡ ಮಹಾನ್ ವಿದ್ವಾಂಸಂತರ. ಅವನೊಂದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕೊಟ್ಟು ಸೈಡ್ ಕೊಟ್ಬಿಟ್ರೆ ಅವ್ನು ಜೈಲ್ನಾಗ ಒತ್ತಿಟ್ಬಿಟ್ರೆ ಅವನು. ಈ ಪುನೀತ್ ಕೆರೇಹಳ್ಳಿ ಈ ವ್ಯಕ್ತಿ ಜೈಲಿನಾಗ ಇರಬೇಕು ಬೇಡ ಅಂತಕ್ಕಂಥದ್ದು ನೀವು ಹೇಳ್ರಿ. ನನ್ನ ಪ್ರಕಾರ ಅಂತೂ ಈ ವ್ಯಕ್ತಿ ಜೈಲಿನಾಗ ಆರಾಮಾಗಿ ಇದ್ದು ಬಿಡ್ಲಿ, ಆರಾಮ್ ತಿಂದ್ಕೊಂಡು ಉಂದ್ಕೊಂಡು ಐದುನೂರು ಆರುನೂರು ರೂಪಾಯಿ ಪೇಮೆಂಟ್ ಕೊಡ್ತಾರೆ, ಆರಾಮಾಗಿ ಇರ್ ಇರಲಿ ಅವ. ಇಲ್ಲಿ ಹೊರಗಡೆ ಬಂದು ನಮ್ಮ ರಾಜ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಬೇಡ.
ಹಾಂ, ನಾವೆಲ್ಲರೂ ಕೂಡ ದುಡ್ಕೊಂಡು ತಿಂತಕ್ಕಂಥ ಸಮಾಜದಲ್ಲಿ ಬದುಕಾಗದೀವಿ, ಶಾಂತಿಯುತವಾದ ಸಮಾಜದಲ್ಲಿ ಬದುಕಾದೀವಿ, ಸಮಾನತೆಯ ಸಮಾಜದಲ್ಲಿ ಬದುಕಾಗದೀವಿ, ಎಲ್ಲ ಧರ್ಮಗಳು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥ ಸಮಾಜದಲ್ಲಿ ಬದುಕಾದೀವಿ. ಇಂಥ ಒಂದು ಹುಳ ಬಂದ ಇಲ್ಲಿ ಹೊಲಸು ಎಬ್ಬಿಸಿ ಹೋಗೋದು ಬೇಡ ಅಂತಂದ ನನ್ನ ಅಭಿಪ್ರಾಯದ. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮುಖಾಂತರ ತಿಳಿಸ್ರಿ. ಕ- ಪುನೀತ್ ಕೆರೇಹಳ್ಳಿ ಮತ್ತೊಮ್ಮೆ ನಿನಗೋಸ್ಕರ ಬರ್ತೀನಿ. ನಮಸ್ಕಾರ. ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.